ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಡಿಸೈನ್ನ ಮಾಡಿ ತೋರಿಸ್ತೀನಿ. ಸಿಂಪಲ್ ಡಿಸೈನ್, ಅರ್ಜೆಂಟಿಗೆ ಬೇಕು ಅಂದರೆ ಅದನ್ನು ಟ್ರೈ ಮಾಡ್ಬೋದು. ನಾನು 6 ಎಳೆ ದಾರ ತೊಗೊಂಡಿದ್ದೀನಿ ಮತ್ತು ನೆಲ್ಲಿಕಾಯಿ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಈ ಕಲರ್ ಥ್ರೆಡನ್ನು ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಈ ಸ್ಯಾರಿನಲ್ಲಿ ಆ ಶೈನಿಂಗ್ ಡಬಲ್ ಕಲರ್ ಶೈನಿಂಗ್ ಬರುತ್ತೆ, ಅದಕ್ಕೆ ನಾನು ಆ ಕಲರ್ ತೊಗೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋ. ಮೊದಲಿಗೆ ಫಸ್ಟಿಗೆ ಒಂದು ಲಾಕ್ ಮಾಡಿ, ಮತ್ತು ಪಕ್ಕದಲ್ಲೇ ಇನ್ನೊಂದು ಲಾಕ್. ಜಿಗ್ಜಾಗ್ ಯಾವಾಗಲೂ ರೌಂಡ್ ಶೇಪ್ ಇರಬೇಕು ಫ್ರೆಂಡ್ಸ್, ಚಪ್ಪೆ ಇದ್ದರೆ ಆಗೋದಿಲ್ಲ. 5 ಚೈನ್, 1 2 3 4 5, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಸ್ವಲ್ಪ ಹಿಂದಕ್ಕೇ ಹಾಕ್ಕೊಳ್ಳಿ, ಹೀಗೆ. ಲಾಕ್ ಮಾಡಿ ಮತ್ತೆ ಒಂದು ಲಾಕ್ ಮಾಡ್ತೀನಿ. ನಾವು 5 ಚೈನ್ ಹಾಕಿದ್ಮೇಲೆ ಒಂದು ಲಾಕ್ ಹಾಕಿದ ಮೇಲೆ ನಾವು 3 ಅದೇ 2 ಟೈಮ್ಸ್ ಹಾಕ್ಕೊಳ್ಬೇಕಾಗುತ್ತೆ, ಒಟ್ಟು 3 ಆಗುತ್ತೆ. ಪಕ್ಕ ಪಕ್ಕನೇ ಹಾಕ್ಕೊಳ್ಬೇಕು. ಒಂದು ನೆಲ್ಲಿಕಾಯಿ ಬೀಡನ್ನ ಆ್ಯಡ್ ಮಾಡ್ತೀನಿ. ಹೀಗೆ ನಾವು ನೆಲ್ಲಿಕಾಯಿ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಉಕ್ಕು ನಮ್ಮ ಸೈಡ್ ಇರಬೇಕು ಫ್ರೆಂಡ್ಸ್, ಹೀಗೆ. ಯಾಕೆಂದರೆ ನಮಗೆ ಏನೇ ಹಾಕೊಳ್ಳೋದಿದ್ರೂ ಲಾಕ್ ಆಗ್ತದೆ. ಹೀಗೆ ಹೀಗೆ ಲಾಕ್ ಮಾಡ್ಕೊಳ್ಳೋಣ, ಬೀಡ್ ಲಾಕ್ ಮಾಡೋಣ. ಮತ್ತು ಈ ಬೀಡ್ಗೆ ಎಷ್ಟು ಚೈನ್ ಆಗುತ್ತೆ ಅಷ್ಟು ಹಾಕ್ಕೊಳ್ಳಿ. ಹೀಗೆ 3 5 ಆದರೆ 5, 4 ಆದರೆ 4.
ಬಿಗ್ ಬೀಡಲ್ಲ ಇದು, ಸ್ವಲ್ಪ ನಿಮ್ಗೆ ಡಿಪೆಂಡಿಂಗ್ ಅಪಾನ್ ನೀವು ಯಾವ ಸೈಜನ್ನು ತಗೊಳ್ತೀರಾ ಆ ಸೈಜ್ ಪ್ರಕಾರ ಇದು ಆಗುತ್ತೆ. ಇದಕ್ಕೆ 5 ಚೈನ್ ಆಯಿತು ಈ ಬೀಡ್ಗೆ. ಇನ್ನೊಂದು ಸ್ಮಾಲ್ ಬೀಡು, ರೌಂಡ್ ಬೀಡ್ ಆ ಥರ ಆದರೆ 4 ಚೈನ್, 3 ಚೈನ್ ಆ ಥರ ಬರುತ್ತೆ. ಬಟ್ ಅಷ್ಟು ಲುಕ್ ಕಾಣೋದಿಲ್ಲ, ತುಂಬ ಸಣ್ಣದಾಗ್ಬಿಡುತ್ತೆ. ಹೀಗೆ ಆ ಚೈನ್ ಪಕ್ಕದಲ್ಲಿ ಒಂದು ಲಾಕ್ ಮಾಡಿದ್ದೀವಲ್ಲ, ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಮತ್ತು ತಿರುಗಿಸ್ಕೊಳ್ಳೋಣ ಹೀಗೆ ಸ್ಟ್ರೈಟ್ ಸೀದಾ ಸೈಡು ಸೀದಾ ಸೈಡ್ ತಿರುಗಿಸ್ಕೊಂಡು ಸೂಜಿ ಮೇಲೆ ದಾರ ತಗೊಂಡು ಹಾಫ್ ಡಬಲ್ ಕ್ರೋಶ ಹೀಗೆ 3 ಬರ್ತದೆ. 3ನೂ ಒಟ್ಟಿಗೆ ನಾವು ಹೀಗೆ ಎಳ್ಕೊಳ್ಬೇಕು ಹೀಗೆ. ಹೀಗೆ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಎಷ್ಟಾಗುತ್ತೆ ಅಷ್ಟು ಫಸ್ಟಿಗೆ ನಾವು ಎಷ್ಟು ಹಾಕ್ತೀವಿ ಅಷ್ಟನ್ನು ಕೊನೆ ಆಗೋವರೆಗೂ ಅಷ್ಟನ್ನೇ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ 3 ದಾರನೂ ಈ ಲೂಪಿಂದ ಹೀಗೆ ಎಳ್ಕೊಳ್ಬೇಕು. ಹೀಗೆ 3 ಚೈನ್ ಬರುತ್ತೆ. ಸೂಜಿ ಮೇಲೆ ದಾರ ತೊಗೊಂಡ್ರೆ ಮತ್ತು ನಾವು ಈ 5 ಚೈನ್ ಹಾಕಿದ್ದೀವಲ್ಲ ಅದರೊಳಗಡೆಯಿಂದ ದಾರ ಎಳ್ಕೊಂಡು ನಾವು 3 ಚೈನ್ನ ಇದನ್ನು ಹಾಫ್ ಡಬಲ್ ಕ್ರೋಶ ಅಂತಾರೆ ನೋಡಿ. ಹೀಗೆ ಮತ್ತೆ ಪಕ್ಕದಲ್ಲೇ ಒಂದು ಲಾಕ್ ಮಾಡೋಣ. ಆ ಕಡೆನೂ 3 ಬರಬೇಕು, ಈ ಕಡೆನೂ 3 ಬರಬೇಕು. ಡಿಸೈನ್ ಆದಮೇಲೆ 3, ಡಿಸೈನ್ಗೂ ಮುಂಚೆನೇ 3 ಚೈನ್ ಹೀಗೆ. ಮತ್ತು 5 ಚೈನ್ ಹಾಕೋಣ. ಇದು ಕುಚ್ಚು ಕಟ್ಟಲಿಕ್ಕೆ 5 ಚೈನ್. ಹೀಗೆ ಬರುತ್ತೆ ಫ್ರೆಂಡ್ಸ್. ನಾವು ಯಾವಾಗ್ಲೂ ಹಿಂಗೆ ಕ್ರಾಸ್ ಮಾಡಿ ಹಾಕ್ಬಾರ್ದು, ಹಿಂಗೆ ಸ್ಟ್ರೈಟ್ ಇಟ್ಕೊಂಡು ಕರೆಕ್ಟಾಗಿ ಪ್ರಾಕ್ಟೀಸ್ ಆಗೋವರೆಗೆ ಸೀರೆ ಸುಕ್ಕು ಬರುತ್ತೆ ಅಂತ ಏನು ಮಾಡ್ಕೊಳ್ಳಿ, ಸ್ವಲ್ಪ ಒಳಗೇನೆ ಲಾಕ್ ಮಾಡ್ಕೊಳ್ಬೇಕು.
ಯಾರು ನನ್ನ ಚಾನಲ್ನ ನೋಡೋರಿದ್ದರೆ ನನ್ನ ವೀಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಹೀಗೆ ಬರುತ್ತೆ. ಈಗ ಮತ್ತೆ ನಾವು 5 ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ನಾವು 2 ಟೈಮ್ಸ್ ಸಿಂಗಲ್ ಕ್ರೋಶ ಹಾಕ್ಕೋಬೇಕು ಕೆಳ ಇಲ್ಲಿ ಪಕ್ಕಕ್ಕೆ. 3 ಚೈನ್ ಆದಮೇಲೆ ಬೀಡ್ ಲಾಕ್ ಮಾಡ್ಕೊಳ್ಬೇಕು. ಒಂದೊಂದು ಸರಿ ಒಂದೊಂದು ಲೇಯರ್ ಬಿಟ್ಟೋಗುತ್ತೆ. ಕರೆಕ್ಟಾಗಿ ನಮಗೆ ಈ ಥರ ಬಂದರೆ ತುಂಬ ಈಸಿ ಅನಿಸುತ್ತೆ ಲಾಕ್ ಮಾಡೋಕ್ಕೆ, ಇಲ್ಲಾಂದರೆ ಕಿತ್ತೋಗ್ಬಿಡುತ್ತೆ ಅದು ಥ್ರೆಡ್. ಒಂದು ಲಾಕ್ ಮಾಡ್ಕೊಳ್ಳಿ ಒಂದು ಬೀಡು. ಕಲಿಯೋವರೆಗೆ ತುಂಬ ಕಷ್ಟ ಫ್ರೆಂಡ್ಸ್, ಕಲ್ತ ಮೇಲೆ ಈಸಿ ಅನಿಸುತ್ತೆ. ಯಾರಾದರೂ ಬಿಗಿನರ್ಸ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಾಮೆಂಟ್ಸ್ ಕೊಡಿ, ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡೋಣ. ನಾವು ಉಲ್ಟಾ ಸೈಡ್ ಹಿಂಗೆ ತಿರುಗಿಸ್ಕೊಳ್ಳೋಣ. 5 ಚೈನ್ ಹಾಕ್ಕೊಳ್ತೀನಿ ಫ್ರೆಂಡ್ಸ್. 5 ಚೈನ್ ಹಾಕ್ಕೊಂಡು ನಾವು ಈ ಬೀಡ್ ಪಕ್ಕದಲ್ಲಿ ಬೇಡ ಫ್ರೆಂಡ್ಸ್, ಯಾಕೆಂದರೆ ನಾನು ಒಂದ್ಸರಿ ಹಾಕಿ ನೋಡಿದೆ ತುಂಬ ಟೈಟ್ ಅನಿಸುತ್ತೆ. ನಾವು 3 ಚೈನ್ ಹಾಕ್ಕೊಂಡಿದ್ದೀವಲ್ಲ, 5 ಚೈನ್ ಆದಮೇಲೆ ಲಾಕ್ ಮಾಡಿ ಮತ್ತೆ 2 ಚೈನ್ ಹಾಕಿದ್ಮಲ್ಲ, ಆ ಮಧ್ಯದಕ್ಕೆ ಹಾಕೊಳ್ಳೋಣ. ಇಲ್ಲಿ ಹೀಗೆ ಮಧ್ಯದ್ದು ಸಿಂಗಲ್ ಲಾಕ್ಗೆ ಇದು ಈ ಲಾಕ್ನ ಮಾಡ್ಕೊಳ್ಳೋಣ. ನಾವು ಹಾಕ್ತಾ ಇರೋದು ಉಲ್ಟಾ ಸೈಡು. ಈಗ ನಾವು ಸೀದಾ ತಿರುಗಿಸ್ಕೊಂಡು ಹಾಫ್ ಡಬಲ್ ಕ್ರೋಶ ಮಾಡೋಣ. ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ 5 ಚೈನ್ ಹಾಕಿರೋ ಕಡೆ ಹಿಂಗೆ ಎಳ್ಕೊಂಡು ಸ್ವಲ್ಪ ಮೇಲೆ ಹಿಂಗೆ ತೆಗೀರಿ, ಯಾಕೆಂದರೆ 3ನೂ ಒಟ್ಟಿಗೆ ಬರಬೇಕಲ್ಲ, ಅದಕ್ಕೆ ಮೇಲೆ ಫುಲ್ಲು ಹಿಂಗೆ ತಗೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಹೀಗೇ ನಾವು ಚೈನ್ಗಳನ್ನ ಹಾಕ್ಕೊಳ್ತಾ ಹೋಗೋಣ. ಒಂದೊಂದ್ಸರಿ 6 ಆದರೂ ಹಿಡಿಯುತ್ತೆ, 7 ಆದರೂ ಆಗುತ್ತೆ. ಆ ಫಿಲ್ ಆಗೋಷ್ಟು ನಾವು ಹಾಕ್ಕೊಳ್ಬೇಕು. ಹಾಗೆ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮತ್ತು ಲಾಕ್ ಮಾಡ್ಕೊಳ್ಳೋಣ. 2 ಚೈನ್ ಹಾಕೊಳ್ಳಿ. ಡಿಸೈನ್ ಆದಮೇಲೆ 2 ಚೈನ್ ಹಾಕ್ಕೊಂಡು ಲಾಕ್ ಮಾಡೋಣ.
ಮತ್ತು 5 ಚೈನ್. ಫ್ರೆಂಡ್ಸ್, ನಾನು ಮೊದಲಿಗೆ 2 ಲಾಕ್ ಮಾಡ್ಕೊಂಡಿದ್ದೀನಿ, 5 ಚೈನ್ 3 ಟೈಮ್ಸ್ ಲಾಕ್ ಮಾಡಿ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಬೀಡ್ಸ್ ಹಾಕ್ಕೊಂಡು ಒಂದು ಲಾಕ್ ಮಾಡಿ ಉಲ್ಟಾ ತಿರುಗಿಸಿ ನಾನು ಎಷ್ಟು ಫಿಲ್ ಆಗುತ್ತೆ ಅಷ್ಟೂ ನಾನು ಹಾಕ್ಕೊಂಡಿದ್ದೀನಿ. ಹಾಫ್ ಕ್ರೋಶ. ಮತ್ತು ಸೀದಾ ತಿರುಗಿಸ್ಕೊಂಡು ನಾನು ಇಲ್ಲಿ 2 ಚೈನ್ ಹಾಕ್ಕೊಂಡಿದ್ದೀನಿ. ಒಟ್ಟು 3 ಬರುತ್ತೆ, 1 2 3. ಯಾಕಂದರೆ ಸೇಮ್ ಕಲರ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಫ್ರೆಂಡ್. ನೋಡಿ ಇಲ್ಲಿ ಹೀಗೆ 3 ಚೈನ್ ಬರುತ್ತೆ. ನಾನು ಡಿಸೈನ್ ಕಂಪ್ಲೀಟ್ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಸೆಕೆಂಡ್ ಸ್ಟೆಪ್ಪನ್ನು ಮಾಡಿಕೊಂಡು, ಅಲ್ಲ ಸಾರಿ, ಫಸ್ಟ್ ಸ್ಟೆಪ್ಪನ್ನು ಮಾಡಿಕೊಂಡು ಕುಚ್ಚು ಕಟ್ಟಿದ್ದೇನೆ. ಸಿಂಪಲಾಗಿದೆ, ಬೇಗ ಆಗಿಬಿಡುತ್ತೆ, ಒಂದು ಗಂಟೆಲೆಲ್ಲ ಆಗಿಬಿಡುತ್ತೆ. ತುಂಬ ಫಾಸ್ಟ್ ಇದ್ದರೆ ಹಾಫ್ ಆನ್ ಅವರಲ್ಲೆಲ್ಲ ಆಗಿಬಿಡುತ್ತೆ ಇದು. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. Thank you. Please support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಇದ್ದರೆ ಲೈಕ್ ಕೊಡಿ. Thank you.